ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕ 1ರಿಂದ 10ರವರೆಗಿನ ಶ್ಲೋಕಗಳನ್ನು ಕೇಳೋಣ.
ಲೌಹಿತ್ಯ ನಿರ್ಜಿತ ಜಪಾಕುಸುಮಾನುರಾಗಾಂ ಪಾಶಾಂಕುಶೌ ಧನುರಿಷೂನಪಿ ಧಾರಯಂತೀಂ ತಾಮ್ರೇಕ್ಷಣಾಂ ಅರುಣಮಾನ್ಯವಿಶೇಷಭೂಷಾಂ ತಾಂಬೂಲಪೂರಿತಮುಖೀಂ ತ್ರಿಪುರಾಂ ನಮಾಮಿ.
ಬಂಗಾರದ ಕಾಂತಿ ಹಾಗೂ ಕೆಂಪು ದಾಸವಾಳದ ಅರುಣ ವರ್ಣವನ್ನು ಮೀರಿಸುವ ಪಾಶ, ಅಂಕುಶ, ಬಾಣ, ಬಿಲ್ಲುಗಳನ್ನು ಧರಿಸಿದ, ಕೆಂಪು ಹೂಮಾಲೆ ಧರಿಸಿ ಕೆಂಪಡರಿದ ಕಂಗಳ, ತಾಂಬೂಲದಿಂದ ಕೆಂಪಾದ ವದನವುಳ್ಳ ತ್ರಿಪುರ ಸುಂದರಿ ಮಹಾದೇವಿಯನ್ನು ಭಕ್ತಿಯಿಂದ ನಮಸ್ಕರಿಸುವೆ.
ಶಿವಃ ಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಃ ಸ್ಪಂದಿತುಮಪಿ. ಅತಸ್ತ್ವಾಮಾರಾಧ್ಯಾಂ ಹರಿಹರವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತುಂ ವಾ ಕಥಮಕೃತ ಪುಣ್ಯಃ ಪ್ರಭವತಿ.
ಹೇ ಭಗವತಿ, ಸದಾಶಿವನು ಜಗನ್ನಿರ್ಮಾಣ ಶಕ್ತಿಯೊಡನೆ ಕೂಡಿದವನಾಗಿದ್ದರೆ ಪ್ರಪಂಚವನ್ನು ಸೃಷ್ಟಿಸುವುದಕ್ಕೆ ಸಮರ್ಥನಾಗುತ್ತಾನೆ. ಹೀಗೆ ಅವನು ಶಕ್ತಿಯೊಡನೆ ಕೂಡದಿದ್ದರೆ ಚಲಿಸುವುದಕ್ಕೂ ಸಮರ್ಥನಾಗುವುದಿಲ್ಲ. ಆದುದರಿಂದ ಹರಿಹರ ಬ್ರಹ್ಮಾದಿಗಳ ಪೂಜೆಗೆ ಅರ್ಹಳಾದ ನಿನ್ನನ್ನು ಪುಣ್ಯವನ್ನು ಮಾಡದೇ ಇರುವವನು ನಮಸ್ಕರಿಸುವುದಕ್ಕಾಗಲಿ ಅಥವಾ ಸ್ತುತಿಸುವುದಕ್ಕಾಗಲಿ ಹೇಗೆ ಸಮರ್ಥನಾದಾನು?
ತನೀಯಾಂಸಂ ಪಾಂಸುಂ ತವ ಚರಣಪಂಕೇರುಹಭವಂ ವಿರಿಂಚಿಃ ಸಂಚಿನ್ವನ್ ವಿರಚಯತಿ ಲೋಕಾನವಿಕಲಂ.
ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾ ಹರಃ ಸಂಕ್ಷುಬ್ಧೈನಂ ಭಜತಿ ಭಸಿತೋಧೂಲನವೀಧಿಂ.
ಹೇ ಭಗವತಿ, ಬ್ರಹ್ಮನು ನಿನ್ನ ಪಾದ ಪದ್ಮದಲ್ಲಿ ಹುಟ್ಟಿದ ಅತಿ ಸೂಕ್ಷ್ಮವಾದ ಒಂದು ಧೂಳಿಯ ಕಣವನ್ನು ಸಂಪಾದಿಸಿ 14 ಲೋಕಗಳನ್ನು ಪರಸ್ಪರ ಸೇರದ ಹಾಗೆ ಸೃಷ್ಟಿಸುತ್ತಾನೆ. ಇದನ್ನು ವಿಷ್ಣುವು ಆದಿಶೇಷ ರೂಪದಿಂದ ತನ್ನ 1000 ತಲೆಗಳಲ್ಲಿ ಅತಿ ಪ್ರಯಾಸದಿಂದ ಧರಿಸಿದ್ದಾನೆ. ಹರನು ಅದನ್ನೇ ಪುಡಿ ಮಾಡಿ ತನ್ನ ಶರೀರಕ್ಕೆ ಭಸ್ಮದಂತೆ ಧರಿಸಿಕೊಳ್ಳುತ್ತಿರುವನು.
ಅವಿದ್ಯಾನಾಂ ಅಂತಸ್ತಿಮಿರಮಿಹಿರ ದ್ವೀಪನಗರೀ ಜಡಾನಾಂ ಚೈತನ್ಯಸ್ತಬಕಮಕರಂದ ಶ್ರುತಿಝರೀ ದರಿದ್ರಾಣಾಂ ಚಿಂತಾಮಣಿಗುಣನಿಕ ಜನ್ಮಜಲಧೌ ನಿಮಗ್ನಾನಾಂ ದಂಷ್ಟ್ರಾ ಮುರರಿಪುವರಾಹಸ್ಯ ಭವತಿ.
ಹೇ ಭಗವತಿ, ನಿನ್ನ ಪಾದಾಬ್ಜ ರೇಣುವು ಅಜ್ಞಾನಿಗಳ ಮನಸ್ಸಿನಲ್ಲಿರುವ ಅಜ್ಞಾನವೆಂಬ ಅಂಧಕಾರಕ್ಕೆ ದ್ವೀಪ ನಗರದಲ್ಲಿ ಉದಯಿಸುತ್ತಿರುವ ಸೂರ್ಯನಂತೆ ಇದೆ. ದರಿದ್ರರಿಗೆ ಚಿಂತಾಮಣಿ ರತ್ನಗಳ ಸಮೂಹದಂತೆ ಇದೆ. ಸಂಸಾರ ಸಮುದ್ರದಲ್ಲಿ ಮುಳುಗಿರುವವರಿಗೆ ವರಾಹರೂಪಿಯಾದ ವಿಷ್ಣುವಿನ ಕೋರೆ ದಾಡೆಯಂತೆ ಇದೆ.
ತ್ವದನ್ಯಃ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾ ನೈವಾಸಿ ಪ್ರಕಟಿತವರಭೀತ್ಯಭಿನಯ ಭಯತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣಾಮೇವ ನಿಪುಣೌ.
ಹೇ ಭಗವತಿ ಲೋಕಶರಣ್ಯೆ, ನೀನೊಬ್ಬಳು ಹೊರತು ಇತರ ದೇವತೆಗಳೆಲ್ಲ ತಮ್ಮ ಎರಡು ಕೈಗಳಲ್ಲಿ ಅಭಯ ಮುದ್ರೆಯನ್ನು ವರಪ್ರದ ಮುದ್ರೆಯನ್ನು ಧರಿಸಿರುತ್ತಾರೆ. ನೀನೊಬ್ಬಳು ಮಾತ್ರ ಅಂಥ ಅಭಯ ವರಪ್ರದ ಮುದ್ರೆಗಳನ್ನು ಅಭಿನಯಿಸುತ್ತಿಲ್ಲ. ಏಕೆಂದರೆ ನಿನ್ನ ಚರಣಗಳೇ ನಮ್ಮನ್ನು ಭಯದಿಂದ ಕಾಪಾಡುವುದಕ್ಕೂ ಮತ್ತು ಕೋರಿಕೆಗಿಂತ ಅಧಿಕವಾಗಿ ಫಲವನ್ನು ಕೊಡುವುದಕ್ಕೂ ಸಮರ್ಥವಾಗಿವೆ.
ಹರಿಸ್ತ್ವಾಮಾರಾಧ್ಯ ಪ್ರಣತಜನ ಸೌಭಾಗ್ಯಜನನೀಂ ಪುರಾ ನಾರೀ ಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋಪಿ ತ್ವಾಂ ನತ್ವಾ ರತಿನಯನಲೇಹ್ಯೇನ ವಪುಷಾ ಮುನೀನಾಮಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ.
ಹೇ ಭಗವತಿ, ಭಕ್ತ ಜನರಿಗೆ ಸೌಭಾಗ್ಯವನ್ನು ಉತ್ಪನ್ನ ಮಾಡುವ ನಿನ್ನನ್ನು ವಿಷ್ಣುವು ಹಿಂದೆ ಆರಾಧಿಸಿ ಸ್ತ್ರೀ ರೂಪವನ್ನು ಧರಿಸಿ ತ್ರಿಪುರಾಂತಕನಾದ ಶಿವನಿಗೂ ಮನೋವಿಕಾರವನ್ನು ಉಂಟು ಮಾಡಿದನು. ಮನ್ಮಥನೂ ಕೂಡ ನಿನ್ನನ್ನು ನಮಿಸಿ ರತೀದೇವಿಯ ಕಣ್ಣುಗಳಿಗೆ ಅತಿ ಮೋಹಕವಾದ ತನ್ನ ಶರೀರದಿಂದ ಮಹಾತ್ಮರಾದ ಮುನಿಗಳ ಅಂತರಂಗದಲ್ಲಿ ಕೂಡ ವಿಕಾರವನ್ನು ಉಂಟು ಮಾಡಲು ಸಮರ್ಥನಾಗಿರುವನು.
ಧನುಃ ಪೌಷ್ಪಂ ಮೌರ್ವಿ ಮಧುಕರಮಯೀ ಪಂಚವಿಶಿಖಾಃ ವಸಂತಃ ಸಾಮಂತೋ ಮಲಯಮರುದ ಯೋಧನರಥಾಃ. ತಥಾಪ್ಯೇಕ ಸರ್ವಂ ಹಿಮಗಿರಿಸುತೆ ಕಾಮಪಿ ಕೃಪಾಂ ಅಪಾಂಗಾಂತೆ ಲಬ್ಧ್ವಾ ಜಗದಿದಮನಂಗೋ ವಿಜಯತೆ.
ಹೇ ಹಿಮಗಿರಿಸುತೆ, ಮನ್ಮಥನ ಬಿಲ್ಲು ಪುಷ್ಪಮಯವಾದುದು. ಅದರ ಹೆದೆ ದುಂಬಿಗಳಿಂದ ನಿರ್ಮಿತವಾಗಿದೆ. ಅದಕ್ಕೆ ಪುಷ್ಪ ಬಾಣಗಳಿವೆ. ವಸಂತನು ಅವನ ಸಚಿವನು. ಮಲಯ ಮಾರುತವು ಅವರ ಯುದ್ಧ ಸಾಧನವಾದ ರಥ. ಅವನು ಹೀಗೆ ಅಸಹಾಯ ಶೂರನಾಗಿದ್ದರೂ ನಿನ್ನ ಅನಿರ್ವಾಚ್ಯವಾದ ಕೃಪೆಯನ್ನು ಪಡೆದು ಈ ಜಗತ್ತನ್ನೆಲ್ಲ ಗೆಲ್ಲುತ್ತಾನೆ.
ಕ್ವಣತ್ಕಾಂಚೀದಾಮಾ ಕರಿಕಲಭಕುಂಭಸ್ತನನತಾ ಪರೀಕ್ಷೀಣಾ ಮಧ್ಯೆ ಪರಿಣತ ಶರಚ್ಚಂದ್ರವದನಾ ಧನುರ್ಬಾಣಾನ್ ಪಾಶಂ ಸೃಣಿಮಪಿ ದಧಾನ ಕರತಲೈಃ ಪುರಸ್ತಾದಾಸ್ತಾಂ ನಃ ಪುರಮಥಿತುರಾಹೋ ಪುರುಷಿಕಾ.
ಧ್ವನಿಗೈಯುತ್ತಿರುವ ಕಿರುಗೆಜ್ಜೆಗಳಿಂದ ಕೂಡಿರುವ ಒಡ್ಯಾಣವನ್ನು ಧರಿಸಿರುವ ಮರಿಯಾನೆಯು ಕುಂಭಸ್ಥಳ ಸದೃಶವಾದ ಸ್ತನಗಳಿಂದ ಬಾಗಿರುವ, ನಡುವಿನಲ್ಲಿ ಕೃಶವಾಗಿರುವ, ಶರತ್ಕಾಲದ ಹುಣ್ಣಿಮೆಯ ಚಂದ್ರನನ್ನು ಹೋಲುವ ಮುಖವುಳ್ಳ, ನಾಲ್ಕು ಕರಕಮಲಗಳಲ್ಲಿ ಬಿಲ್ಲು, ಬಾಣಗಳು, ಪಾಶ, ಅಂಕುಶ ಇವುಗಳನ್ನು ಧರಿಸಿರುವ ತ್ರಿಪುರಾಂತಕನ ಅಹಂಕಾರ ಸ್ವರೂಪಿಣಿಯಾದ ತ್ರಿಪುರ ಸುಂದರಿಯು ನಮ್ಮ ಮಣಿಪೂರ ಚಕ್ರದಿಂದ ಹೃದಯ ಕಮಲಕ್ಕೆ ಬಂದು ಪ್ರಕಾಶಿಸಲಿ.
ಸುಧಾ ಸಿಂಧೋರ್ಮಧ್ಯೆ ಸುರವಿಟಪಿವಾಟಿ ಪರಿವೃತೆ ಮಣಿದ್ವೀಪೇ ನೀಪೋಪವನವತಿ ಚಿಂತಾ ಮಣಿಗೃಹೇ ಶಿವಾಕಾರೇ ಮಂಚೆ ಪರಮಶಿವಪರ್ಯಂಕ ನಿಲಯಾಂ ಭಜಂತಿ ತ್ವಾಂ ಧನ್ಯಾಃ ಕತಿಚನ ಚಿದಾನಂದ ಲಹರೀ.
ಹೇ ಭಗವತಿ, ಅಮೃತ ಸಮುದ್ರದ ಮಧ್ಯದಲ್ಲಿ ಕಲ್ಪವೃಕ್ಷಗಳ ತೋಪುಗಳಿಂದ ಸುತ್ತುವರಿದ ರತ್ನಮಯವಾದ ದ್ವೀಪದಲ್ಲಿ, ನೀಪ ವೃಕ್ಷಗಳ ಉಪವನದಲ್ಲಿರುವ ಚಿಂತಾಮಣಿ ಎಂಬ ಗೃಹದಲ್ಲಿ, ತ್ರಿಕೋಣಾಕಾರವಾದ ಮಂಚದ ಮೇಲೆ ಹಾಸಿರುವ ಪರಮಶಿವನೆಂಬ ಪರ್ಯಂಕದ ಮೇಲೆ ಕುಳಿತಿರುವ ಜ್ಞಾನಾನಂದ ಲಹರಿಯಾದ ನಿನ್ನನ್ನು ಕೆಲವರು ಧನ್ಯರು ಮಾತ್ರ ಪೂಜಿಸುತ್ತಾರೆ.
ಮಹೀಮೂಲಾಧಾರೆ ಕಮಪಿ ಮಣಿಪೂರೆ ಹುತವಹಂ ಸ್ಥಿತಂ ಸ್ವಾಧಿಷ್ಠಾನೆ ಹೃದಿ ಮರುತಮಾಕಾಶಮುಪರಿ ಮನೋಪಿ ಭ್ರೂಮಧ್ಯೆ ಸಕಲಮಪಿ ಭಿತ್ವಾ ಕುಲಪಥಂ ಸಹಸ್ರಾರೆ ಪದ್ಮೇ ಸಹರಹಸಿ ಪತ್ಯ ವಿಹರಸೆ.
ಹೇ ಭಗವತಿ, ನೀನು ಎಲ್ಲ ತತ್ವಗಳನ್ನು, ಅಂದರೆ ಮೂಲಾಧಾರ ಚಕ್ರದಲ್ಲಿರುವ ಭೂತತ್ವವನ್ನು, ಮಣಿಪೂರ ಚಕ್ರದಲ್ಲಿರುವ ಜಲತತ್ವವನ್ನು, ಸ್ವಾಧಿಷ್ಠಾನ ಚಕ್ರದಲ್ಲಿರುವ ಅಗ್ನಿ ತತ್ವವನ್ನು, ಅನಾಹತ ಚಕ್ರದಲ್ಲಿರುವ ವಾಯು ತತ್ವವನ್ನು, ವಿಶುದ್ಧ ಚಕ್ರದಲ್ಲಿರುವ ಆಕಾಶ ತತ್ವವನ್ನು, ಭ್ರೂಮಧ್ಯದ ಆಜ್ಞಾ ಚಕ್ರದಲ್ಲಿರುವ ಮನಸ್ಸಿನ ತತ್ವವನ್ನು ಭೇದಿಸಿ ಸಹಸ್ರದಳ ಕಮಲದಲ್ಲಿ ನಿನ್ನ ಪತಿಯಾದ ಸದಾಶಿವನೊಂದಿಗೆ ಏಕಾಂತದಲ್ಲಿ ವಿಹರಿಸುತ್ತಿರುವೆ.
ಸುಧಾಧಾರಾಸಾರೈಃ ಚರಣಯುಗಲಾಂತರ್ವಿಗಲಿತೈಃ ಪ್ರಪಂಚಂ ಸಿಂಚಂತಿ ಪುನರಪಿ ರಸಾಮ್ನಾಯ ಮಹಸಃ ಅವಾಪ್ಯ ಸ್ವಾಂ ಭೂಮಿಂ ಭುಜಗನಿಭಮಧ್ಯುಷ್ಟವಲಯಂ ಸ್ವಮಾತ್ಮಾನಂ ಕೃತ್ವಾ ಸ್ವಪಿ ಶಿವಕುಲಕುಂಡೇ ಕೋಹರಿಣಿ.
ಹೇ ಭಗವತಿ, ನೀನು ನಿನ್ನ ಚರಣದ್ವಯದ ಮಧ್ಯ ಪ್ರದೇಶದಿಂದ ಸುರಿಯುತ್ತಿರುವ ಅಮೃತ ಧಾರೆಗಳ ವರ್ಷಗಳಿಂದ ನನ್ನ ಶರೀರದಲ್ಲಿರುವ ನಾಡಿಗಳನ್ನೆಲ್ಲ ತೋಯಿಸಿ, ಸಹಸ್ರಾರದಲ್ಲಿರುವ ಚಂದ್ರನ ಸಮೀಪದಿಂದ ನಿನ್ನ ಸ್ಥಾನವಾದ ಮೂಲಾಧಾರಕ್ಕೆ ಹಿಂತಿರುಗಿ, ಸುತ್ತಿಕೊಂಡಿರುವ ಸರ್ಪದಂತೆ ನಿನ್ನ ರೂಪವನ್ನು ಮಾಡಿಕೊಂಡು ಸೂಕ್ಷ್ಮ ರಂಧ್ರವುಳ್ಳ ಆಧಾರ ಚಕ್ರದಲ್ಲಿ ನಿದ್ದೆಗೈಯುವೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.